Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳಿಗೆ ದೋಸೆ ಸರಿ ಇತ್ತು, ದೋಸೆ ಮತ್ತು ಆ ಚಟ್ನಿನ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಇವತ್ತು ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು, ಬಟ್ಟೆ ಎಲ್ಲನ ಐರನ್ ಮಾಡಬೇಕಿತ್ತು, ಬಟ್ಟೆ ಎಲ್ಲ ಮಡಚ್ಬೇಕಿತ್ತು, ಒಂದು ಸ್ವಲ್ಪ ಮನೆ ಕ್ಲೀನಿಂಗು ಕೂಡ ಇತ್ತು. ಅದಕ್ಕೋಸ್ಕರ ನಾನು ಅಡುಗೆ ತಿಂಡಿ ಎಲ್ಲ ಆಗಿದ ತಕ್ಷಣವೇ ಒಂದು ಸಾಂಬಾರನ್ನು ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಮನೆ ಕ್ಲೀನ್ ಮಾಡ್ತಿರ್ತೀನಿ, ಮಧ್ಯೆ ಮಧ್ಯೆ ಬಂದು ಮಾಡೋದಕ್ಕಾಗಲ್ಲ ಸಾಂಬಾರನ್ನ ಅಂದ್ಬಿಟ್ಟು ಮಕ್ಕಳು ಕೇಳ್ತಿರ್ತಾರೆ ಅಂತ ಅಂದ್ಬಿಟ್ಟು ಫಸ್ಟೇ ನಾನು ಅಡುಗೆ ಕೆಲಸ ಸಾಂಬಾರು ಈ ರೀತಿ ಮಾಡಿ ಇಟ್ಕೊಬಿಡ್ತೀನಿ, ಅನ್ನ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಹೆಂಡತಿಗೆ ಈ ರೀತಿಯ ಗುಣಗಳಿದ್ದರೆ ತುಂಬಾ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಫ್ಯಾಮಿಲಿಲಾಗಿರ್ಬೋದು, ಈಗ ಹಸ್ಬೆಂಡ್ ಆಗಿರ್ಬೋದು, ತುಂಬಾ ಇಷ್ಟಪಡ್ತಾರೆ ಈ ರೀತಿ ಒಂದು ಒಳ್ಳೆಯ ಗುಣಗಳಿದ್ದರೆ. ಅದರಲ್ಲಿ ಫಸ್ಟ್ ಒನ್ ಏನು ಅಂತ ಅಂದರೆ, ನಾವು ಮದುವೆ ಆಗಿದ್ದೀವಿ ಅಂದಾಗ ಈ ಗಂಡನಿಗೆ ಏನು ಇಷ್ಟ ಅದೆಲ್ಲ ತಿಳ್ಕೊಬೇಕು ಫಸ್ಟು. ಅದಕ್ಕಿಂತ ಫಸ್ಟು ನಾವು ಆದಷ್ಟು ಮನೇನ ಚೆನ್ನಾಗಿ ಇಟ್ಕೊಳ್ಳೋದು. ಇವಾಗ ಎಲ್ಲಿಂದ ಹೊರ್ಗಡೆಯಿಂದ ಬರ್ತಿದ್ದಾರೆ ಅಂದಾಗ ಮನೆ ನೀಟಾಗಿದ್ದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಮನೆಯ ಕೆಲಸ ಎಲ್ಲ ಚೆನ್ನಾಗಿ ಮಾಡುವಂಥದ್ದು, ಬೇಗ ಬೇಗ ಪಟ ಪಟ ಅಂತ ಮನೆ ಕೆಲಸ ಎಲ್ಲ ಮುಗಿಸುವಂಥದ್ದು. ಮನೆ ಕೆಲಸನ ಚೆನ್ನಾಗಿ ಮಾಡ್ಕೊಂಡು ಹೋದರೆ ಇದು ಕೂಡ ತುಂಬಾ ಸಿಂಪಲ್ ಅಂತ ಅನಿಸ್ಬೋದು. ಈ ರೀತಿ ಸಿಂಪಲ್ ವಿಷಯಕ್ಕೆ ಆಲ್ಮೋಸ್ಟ್ ಜಾಸ್ತಿ ಗಂಡ ಹೆಂಡತಿ ಮಧ್ಯೆ ಜಗಳಗಳಾಗೋದು. ನಾವು ಯಾವಾಗ ಮನೆ ನೀಟಾಗಿ ಇಟ್ಕೊಂಡಿಲ್ಲ ಅಂದಾಗ ಅದೆಷ್ಟು ಚಿಕ್ಕ ವಿಷಯಕ್ಕೆ ಜಗಳಗಳಾಡೋದು, ಇದೆಲ್ಲ ಮೇಯ್ನ್ ಇಂಪಾರ್ಟೆಂಟು. ನಾವು ಆದಷ್ಟು ಮನೇನ ಕ್ಲೀನಾಗಿ ಇಟ್ಕೊಳ್ಳೋದು ಸಿಂಪಲ್ ಅಂತ ಅನಿಸ್ಬೋದು, ಬಟ್ ಇದೇ ವಿಷಯಕ್ಕೆ ಜಗಳಗಳಾಗ್ತಿರ್ತದೆ. ಅದಕ್ಕೋಸ್ಕರ ಮನೇನ ಚೆನ್ನಾಗಿ ಇಟ್ಕೊಳ್ಳುವಂಥದ್ದು ಫಸ್ಟ್ ಒನ್ನು. ಹೆಂಡ್ತಿ ಆಗಿದ್ದೀವಿ, ಇವಾಗ ಮದುವೆ ಆಗಿದ್ದೀವಿ ಅಂದಾಗ ಮನೆ ಕೆಲಸನೂ ಕೂಡ ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ತಾಳ್ಮೆ. ಹೆಣ್ಮಕ್ಳಿಗೆ ಮೇಯ್ನ್ ಇಂಪಾರ್ಟೆಂಟ್ ತಾಳ್ಮೆ ಇರಬೇಕು ಅಂತಲೇ ಹೇಳ್ತಾರೆ ಅಲ್ವಾ. ನಾವೆಷ್ಟು ನಿಧಾನದಲ್ಲಿ ಯೋಚನೆ ಮಾಡಿ ಹೆಜ್ಜೆನ ಇಡ್ತೀವಿ ಅಷ್ಟು ಕೂಡ ತುಂಬಾ ಒಳ್ಳೆಯದು. ಇವಾಗ ಎಲ್ಲರ ಜೊತೆನೂ ಎಲ್ಲರೂ ಮೇಂಟೈನ್ ಮಾಡಬೇಕು, ಎಲ್ಲರೂ ಒಂದೊಂದು ರೀತಿ ಮಾತಾಡ್ತಿರ್ತಾರೆ, ಎಲ್ಲರೂ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದರೆ ನಮ್ಗೆ ಆದಷ್ಟು ತಾಳ್ಮೆ ಅನ್ನೋದು ಇರಲೇಬೇಕು. ಇದು ಸೆಕೆಂಡ್ ಒನ್ನು. ಅಂದರೆ ಏನಾದರೂ ಮಾತಾಡಿದಾಗ ಬೇಗ ರಿಯಾಕ್ಟ್ ಮಾಡೋದಾಗಿರ್ಬೋದು, ಏನಾದರೂ ಹೇಳ್ತಿರ್ತಾರೆ ಅಂದ್ ಅಂದರೆ ಅದನ್ನು ಕೇಳಿಸ್ಕೊಳ್ದೇ ನಾವೇ ಫಸ್ಟ್ ಮಾತಾಡೋದಾಗಿರ್ಬೋದು, ಆಮೇಲೆ ನಾವೇ ನಮ್ಮ ಮಾತೇ ಮೇಲಾಗಬೇಕು ಅಂತ ಮಾತಾಡೋದಾಗಿರ್ಬೋದು, ಈಗ ಅವ್ರ ಮಾತು ಏನೂ ಕೇಳಿಸ್ಕೊಳ್ಳೋದೇ ಇಲ್ಲ, ನನ್ನ ಮಾತೇ ನಡಿಬೇಕು ಮನೇಲಿ ಅನ್ನೋ ರೀತಿ ಯೋಚನೆ ಮಾಡೋದಾಗಿರ್ಬೋದು. ಈ ರೀತಿ ಗುಣಗಳೆಲ್ಲ ಇದ್ದರೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ತಾಳ್ಮೆಯಿಂದ ಏನಾದರೂ ಹೇಳ್ತಿದ್ದಾರೆ ಅಂದರೆ ಅದನ್ನು ಕೇಳಿಸ್ಕೊಳ್ಳುವಂಥ ಪೇಷನ್ಸ್ ಅಂತೂ ಮೊದಲು ಇರಲೇಬೇಕು. ಇದು ಸೆಕೆಂಡ್ ಪಾಯಿಂಟು. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ರೆಸ್ಪಾನ್ಸಿಬಿಲಿಟಿ. ಇವಾಗ ಮದುವೆ ಎಲ್ಲರೂ ಗಂಡಂದಿರು ಇಷ್ಟಪಡೋದು ಏನು ಗೊತ್ತಾ, ಇವಾಗ ಒಂದು ರೆಸ್ಪಾನ್ಸಿಬಲ್ ಆಗಿ ಅವರೇ ಓನಾಗಿ ಒಂದು ಜವಾಬ್ದಾರಿನ ತಗೊಂಡು ಈಗ ಮನೆ ಕ್ಲೀನ್ ಆಗಿರ್ಬೋದು, ಈಗ ಮನೇಲಿರೋರು ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಅಡುಗೆ ವಿಚಾರ ಆಗಿರ್ಬೋದು, ಓನ್ ಯಾರು ಹೇಳ್ದೇ ಯಾರಿಗೂ ಈ ಜೊತೆನೂ ಹೇಳಿಸ್ಕೊಳ್ದೇ ಅವರೇ ಸ್ವತಃ ಎಲ್ಲ ಕೆಲಸನೂ ಮಾಡ್ತಿದ್ರೆ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಗುಣಗಳಿದ್ದರೆ. ಅಂದರೆ ಎಲ್ಲ ಕೆಲಸನೂ ಫಸ್ಟು ಅವರೇ ಮಾಡುವಂಥದ್ದು, ಎಲ್ಲರೂ ಅಂದರೆ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸನ ಮಾಡುವಂಥದ್ದು, ಅಂದರೆ ಬೆಳಿಗ್ಗೆ ಬೇಗ ಎದ್ದು ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಡುವಂಥದ್ದು, ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಇದು ಮೇಯ್ನ್ ಕಾಮನ್. ಇದು ಒಂದು ಟ್ರೆಡಿಷನಲ್ ಆಗಿ ಒಂದು ಸಂಪ್ರದಾಯನ ನಾವು ಆದಷ್ಟು ಮೇಂಟೈನ್ ಮಾಡಿದ್ರೆ ತುಂಬಾ ಇಷ್ಟಪಡ್ತಾರೆ ಈ ರೀತಿ ಗುಣ ಗುಣಗಳನ್ನ.
ಅದರಲ್ಲೂ ಒಂದು ಅತ್ತೆ ಮಾವ ಎಲ್ಲರೂ ಜಾಯಿಂಟ್ ಫ್ಯಾಮಿಲಿಲಿದ್ದಾರೆ ಅಂದರೆ ಇದಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಬೆಳಗ್ಗೆ ಬೇಗ ಎದ್ದೊಳೋದಾಗಿರ್ಬೋದು, ನಾವು ಒಂದು ಬೇಗ ಎದ್ದು ಅಡುಗೆನ ಮಾಡೋದಾಗಿರ್ಬೋದು, ತಿಂಡಿ ರೆಡಿ ಮಾಡೋದಾಗಿರ್ಬೋದು, ಬೇಗ ಬೇಗ ಎಲ್ಲ ಕೆಲಸ ಮಾಡೋದಾಗಿರ್ಬೋದು, ಇದು ಕೂಡ ತುಂಬಾ ಇಂಪಾರ್ಟೆಂಟು. ಹೆಂಡತಿಗೆ ಈ ಗುಣಗಳಿದ್ದರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ, ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರಬೇಕು, ಒಂದು ಪ್ರೀತಿ ಇರಬೇಕು ಅಂತ ಅಂದರೆ ನಾವು ಆದಷ್ಟು ಎಲ್ಲನೂ ಓಪನ್ ಅಪ್ ಆಗಿ ಏನು ಮುಚ್ಚಿಟ್ಕೊಳ್ದೇ ಶೇರ್ ಮಾಡ್ತಿರಬೇಕು. ಅಂತ ಅಂದರೆ ಬೇರೆಯವರಿಂದ ಗೊತ್ತಾಗೋ ಬದಲಿಗೆ ನಾವು ಏನಾದರೂ ತಗೋತಿದ್ದೀವಿ ಅಂತ ಅಂದಾಗ ಫಸ್ಟು ಹೇಳ್ಬಿಡ್ಬೇಕು. ಇಷ್ಟು ಚಿಕ್ಕ ವಿಷಯ ಅನಿಸುತ್ತೆ, ಬಟ್ ನಿಜವಾಗ್ಲೂ ಈ ವಿಷಯದಿಂದನೇ ದೊಡ್ಡ ದೊಡ್ಡ ಜಗಳಗಳೆಲ್ಲ ಆಗ್ತಿರ್ತವೆ. ಸಿಂಪಲ್ ಅಂತ ಅನ್ಸ್ಬೋದು, ಅದೇ ಕಾಂಪ್ಲಿಕೇಟೆಡ್ ಕೂಡ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟ್ ನಾವು ಏನಾದರೂ ಮಾಡ್ತಿದ್ದೀವಿ ಅಂದಾಗ ಫಸ್ಟೇ ಹೇಳುವಂಥದ್ದು, ಅಂದರೆ ಬೇರೆಯವ್ರಿಗೆ ಗೊತ್ತಾಗೋಕ್ಕಿಂತ ಮುಂಚೆ ನಾವೇ ಹೇಳ್ಬಿಟ್ರೆ ಒಂದು ಪ್ರಾಬ್ಲಮ್ಮೇ ಇರಲ್ಲ ಅಲ್ವಾ. ಅದನ್ನು ಸುಮ್ಮನೆ ಇಲ್ಲ ಹೇಳು ಏನೂ ಆಗಲ್ಲ ಬಿಡು ಅಂತ ಅಂದ್ಕೊಂಡು ಸಿಂಪಲ್ ಅಂದ್ಕೊಂಡು ಬಿಟ್ಬಿಟ್ರೆ ಅದೇ ಕಾಂಪ್ಲಿಕೇಟೆಡ್ ಆಗಿ ಅವ್ರಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಓಪನ್ ಅಪ್ ಆಗಿ ಏನಾದರೂ ಮಾಡ್ತಿದ್ದೀವಿ ಅಂದಾಗ, ಏನಾದರೂ ತಗೋತಿದ್ದೀವಿ ಅಂದಾಗ ಆದಷ್ಟು ಹೇಳ್ಕೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟು. ಮತ್ತು ಇನ್ನೇನು ಅಂತ ಅಂದರೆ, ಮನೇಲಿ ಯಾವಾಗಲೂ ನಗ್ನಗ್ತಾ ಇರುವುದು ಇರುವಂಥದ್ದು. ಯಾವಾಗಲೂ ಸುಮ್ಮನೆ ಮುಖನ ಒಂಥರ ಮಾಡ್ಕೊಂಡಿದ್ರೆ ಅದು ಮನೆಗೂ ಕೂಡ ಒಳ್ಳೆಯದಲ್ಲ ಅಂತ ಹೇಳ್ತಿರ್ತಾರೆ ಅಲ್ವಾ. ಅದಕ್ಕೋಸ್ಕರ ಆದಷ್ಟು ಎಷ್ಟೇ ನೋವಿದ್ರೂ ಕೂಡ ನಗ್ನಗ್ತಾ ಮಾತಾಡೋದಾಗಿರ್ಬೋದು, ಈಗ ಹೊರಗಡೆಯಿಂದ ಎಲ್ಲಾದರೂ ಬಂದಿರ್ತಾರೆ ಅಂದಾಗ ನಾವೇ ಫಸ್ಟು ಮುನ್ಸ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ರಿಯಾಕ್ಟ್ ಮಾಡಿಬಿಟ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಯಾವಾಗಲೂ ನಗ್ನಗ್ತಾ ಇರೋದು ತುಂಬಾ ಒಳ್ಳೆಯದು. ಆಮೇಲೆ ಆದಷ್ಟು ಕೇರ್ ಮಾಡುವಂಥದ್ದು, ಇವಾಗ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂತ ಅಂದರೆ ತಿಂಡಿ ಮಾಡಿಕೊಡುವಂಥದ್ದು, ಬೆಳಗ್ಗೆ ಹೋಗುವಷ್ಟರಲ್ಲಿ ಬೇಗ ಎದ್ದು ಎಲ್ಲ ಕೆಲಸನ ಮಾಡಿ ಅವ್ರಿಗೆ ಏನೇನು ಬೇಕು ಅಂತ ಪ್ರಿಪೇರ್ ಮಾಡುವಂಥದ್ದು, ಇದೆಲ್ಲ ತುಂಬಾ ಇಂಪಾರ್ಟೆಂಟು. ಈ ವಿಷಯಕ್ಕೆ ಜಾಸ್ತಿ ಜಗಳಗಳಾಗ್ತಿರ್ತದೆ. ಅಂದರೆ ಬೇಗ ಎದ್ದೊಳ್ದೇ ಇರ್ಬೋದು, ಅವ್ರು ಹೋಗೋ ಅಷ್ಟರಲ್ಲಿ ನಾವು ತಿಂಡಿ ಮಾಡದೇ ಇದ್ದಾಗ ಜಗಳ ಆಗ್ತಿರ್ತದೆ. ಆದಷ್ಟು ನಾವು ಫಸ್ಟು ಗಂಡನ ಮನಸ್ಸನ್ನ ಗೆಲ್ಲಬೇಕು ಅಂದರೆ ಮನೆ ಕೆಲಸದಿಂದನೇ ನಾವು ಸ್ಟಾರ್ಟ್ ಮಾಡಬೇಕು ಗೆಲ್ಲೋದಕ್ಕೆ. ಇದು ಕೂಡ ತುಂಬಾ ಇಂಪಾರ್ಟೆಂಟು. ನಾವು ಎಷ್ಟು ಮನೇನ ಆ್ಯಕ್ಟಿವ್ ಆಗಿ ಮನೆ ಕೆಲಸನ ಮಾಡ್ತಿರ್ತೀವಿ ಅಷ್ಟು ಕೂಡ ನಾವು ಚೆನ್ನಾಗಿರ್ಬೋದು ಮನೇಲಿ, ಒಂದು ಆದಷ್ಟು ಜಗಳಗಳು ಕಮ್ಮಿ ಆಗುತ್ತೆ ಬರೋದು. ನೆಕ್ಸ್ಟು ಇನ್ನೇನು ಅಂತ ಅಂದರೆ ಅಡುಗೆ ವಿಚಾರ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ ಅಡುಗೆ ವಿಚಾರ. ಈ ಗಂಡನಿಗೆ ಏನು ಇಷ್ಟ ಅದನ್ನು ಮಾಡಿಕೊಡುವಂಥದ್ದು, ಇವಾಗ ಏನು ಇಷ್ಟಪಡ್ತಾರೆ ಅದನ್ನು ಕಲ್ತ್ಕೊಂಡು ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟು. ಈ ರೀತಿ ಗುಣಗಳಿದ್ದರೆ ತುಂಬಾ ಇಷ್ಟಪಡ್ತಾರೆ.